ನಾನು ಮುಂದಿನ ಈ ಬೋರ್ಡಿಂದ ಯಾವುದೇ ಕೆಲಸ ಇರಲಿ ಅದನ್ನು ನಿಭಾಯಿಸ್ತೀನಿ ಅನ್ನೋ ಧೈರ್ಯ ನನಗದ. ಇವತ್ತು ಬಹಳ ಸಂತೋಷದ ವಿಷಯ, ನಮ್ಮ ಮನೆಗೆ, ನಮ್ಮ ಮನೆಯವ್ರಿಗೂ, ನಮಗೂ, ನಮ್ಮ ಕ್ಷೇತ್ರಕ್ಕೂ, ನಮ್ಮ ಪಾರ್ಟಿ ಕೊಟ್ಟಂಥ ಬಹಳ ದೊಡ್ಡ ಜವಾಬ್ದಾರಿ ಇದು. ಯಾಕಂದ್ರೆ ಎಲ್ಲರೂ ನಮ್ಮ ಜೊತೆಗೆ ನಿಂತಾಗ ನಾವು ನಮ್ಮ ಮನೆಯವ್ರದ್ದು ಹಿಂಗೆ ಪೊಲಿಟಿಕಲಿ ಅವರು ಟಾರ್ಗೆಟ್ ಆದಾಗ ಗೆದ್ದು ಬಂದು ಮತ್ತು ಅಧಿಕಾರನ ನಮ್ಮ ಸಾಹೇಬ್ರು ಸ್ವೀಕಾರ ಮಾಡಿ ಅವ್ರು ನೆಕ್ಸ್ಟ್ ನನಗೆ ಬಂದದ್ದು ಬಹಳ ಸಂತೋಷ. ಅವ್ರು ಏನು ಕಂಡಿದ್ರು ಕನಸು, ಅವು ಆ ಕನಸಿನ ಮೇಲೇ ನಾನು ಮುಂದಿನ ಈ ಬೋರ್ಡಿಂದ ಯಾವುದೇ ಕೆಲಸ ಇರಲಿ ಅದನ್ನು ನಿಭಾಯಿಸ್ತೀನಿ ಅನ್ನೋ ಧೈರ್ಯ ನನಗದ.
ಮೇಡಮ್, ಹೊಸದಾಗಿ ಇನ್ನು ಮುಂದೆ ಏನನ್ನು ಯೋಜನೆ ಮಾಡ್ಕೊಬೇಕು ಅಂದ್ಕೊಂಡಿದ್ದೀರಿ?
ನಮ್ಮ ಪಾರ್ಟಿ ಎಲ್ಲ ವರಿಷ್ಠರು, ಹಾಗೇನೆ ಸಿದ್ದರಾಮಯ್ಯ ಸರು, ಡಿ ಕೆ ಸರು ಅವರೆಲ್ಲರೂ ಏನೋ ಒಂದು ವಿಚಾರ ಮಾಡಿನೇ ನನಗೆ ಇದು ಈ ಬೋರ್ಡದ ಜವಾಬ್ದಾರಿ ಕೊಟ್ಟಾರ. ಅವರ ಒಂದು ಸಲಹೆ ಒಳಗೆ ಮುಂದೆ ಏನು ನಾನು ಬಂದ್ರೂ ನಾನು ನಿಂದ ನಿಂತು ಮಾಡ್ತೀನಿ ಅಂತ ಹೇಳಿ ತಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಕಡೆ ಎಲ್ಲ ದಸರಾ ಬಹಳ ದೊಡ್ಡ ಹಬ್ಬ. ನಾವು ಮೌನಮಿ ಒಂಬತ್ತು ದಿನ ಯಾರೂ ಹೊರಗೂ ಬರ್ತಿದ್ದಂಗಿಲ್ಲ, ಹಂಗೆ ಪೂಜೆ ಮಾಡ ಪೂಜಾ ಪುನಸ್ಕಾರ, ಆಮೇಲೆ ಆ ವ್ರತನ ಇಟ್ಟು ಮಾಡುವಂಥದ್ದು ಇದು ಒಂಬತ್ತು ದಿನ ಬಹಳ ಆಸ್ಪಿಷಿಯಸ್. ಹಾಗೇನೆ ನಮ್ಮ ಕ್ಷೇತ್ರದವ್ರೆಲ್ಲರೂ ಇವತ್ತು ಆ ದೇವಿ ಪೂಜೆನೂ ಆಗ್ಲೇಬೇಕಂತ ಹೇಳಿ ತಾವೇ ಬಂದು ನಿಂತು ಇವತ್ತು ಪೂಜೆನೂ ಮಾಡಿದ್ರು. ಇವತ್ತನ್ನ ಪದಗ್ರಹಣ ಮಾಡ್ಲೇಬೇಕನ್ನೋದನ್ನ ಎಲ್ಲರದ್ದು ಇಚ್ಛೆ ಇತ್ತು. ಹಾಗ ಹಾಗಾಗಿ ಹಬ್ಬದ ದಿನನೇ ನಾವು ಆಫೀಸ್ ಪೂಜೆ ಮಾಡಿದ್ವಿ.
ಓಕೆ, ಧನ್ಯವಾದ.
Thank you.
Dharwad ಜಿಲ್ಲೆ ಎಪ್ಪತ್ತೊಂದು ಕ್ಷೇತ್ರದಿಂದ ನಾವು ಇಲ್ಲಿ ಬೆಂಗಳೂರು ಬಂದಿದ್ದೇವೆ. ನಮ್ಮ ತಾಯಿ ನಮ್ಮ ತಾಯಿ ಆದಂಥ ಶಿವಲೀಲಾ ವಿನಯ್ ಕುಲಕರ್ಣಿ ಅವರ ಕೆಲಸ ಕಾರ್ಯಗಳಿಗೆ ಜಯ ಗಳಿಸಿ ನಮ್ಮ ಅಣ್ಣಾರ ಕೈಗೆ ಕೈ ಕೂಡಿಸಿ ಏನು ಅಧಿಕಾರ ಸ್ವೀಕರಿಸ್ಯಾರ, ಅದು ಅವರು ಎಲ್ಲ ನಮ್ಮ ಏನು ಸರಬರಾಜ ಏನು ಜವಾಬ್ದಾರಿ ಅವ್ರಿಗೆ ಕೊಟ್ಟಿದ್ದಾರೆ, ಅದು ಸರಿಯಾಗಿ ನಡ್ಸ್ಕೊಂಡು ಹೋಗ್ಯಾರ ಅಂತೇಳಿ ನಮಗೂ ದೊಡ್ಡ ಒಂದು ಹೆಮ್ಮೆಯ ಸಂಗತಿ. ಹಾಗೂ ಈಗ ಸರಿಯಾಗಿ ಕೆಲಸ ಕೊಟ್ಟಿದ್ದ ಕಾರಣ ಏನಂದರೆ ಅವರಿಗೆ ಎಲ್ಲರೂ ನಮ್ಮ ನಮ್ಮ ಎಪ್ಪತ್ತೊಂದು ಕ್ಷೇತ್ರದಾಗೆ ಹೋರಾಟ ಮಾಡಿ ಏನು ಅವರು ಕೆಲಸ ಕಾರ್ಯಗಳು ಇದ್ದು ಅದರಗೋಸ್ಕರ ಪರಮಾತ್ಮ ಈಗ ಅವ್ರಿಗೆ ಈ ಕ ಈ ಕ್ಷಣದಲ್ಲಿ ಒಂದು ಸುಂದರ ಅವಕಾಶ ಕೊಟ್ಟಿದ್ದಾರೆ. ಅದು ನಮ್ಮ ಎಲ್ಲರದು ಆಶೀರ್ವಾದ ಅವ್ರ ಜೊತೆ ಇದೆ. ಅವರು ಸರಿಯಾಗಿ ನಡೆಸ್ಕೊಳ್ಳಿ ಅಂತ ಹೇಳಿ ನಾವು ಈ ಮಾತು ಹೇಳಲಿಕ್ಕೆ ಬಯಸ್ತೇನೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಬಶೀರ್ ಮಾಳ್ಗಿಮನಿ, ಉಪ್ಪಿನ ಬೆಟಗೇರಿ ಗ್ರಾಮ ಪಂಚಾಯತಿ ಅಧ್ಯಕ್ಷ.